ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi.
ಬಂಧುಗಳೇ, ಇದು ಇಂಟರ್ನೆಟ್ನ ಯುಗ. ನಾವೆಲ್ಲ ಒಂದಲ್ಲ ಒಂದು ರೀತಿ ಇಂಟರ್ನೆಟ್ಗೆ ಅಡಿಕ್ಷನ್ ಆಗೋಗಿದ್ದೀವಿ. ಇವತ್ತಿನ ದಿನ ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಎಲ್ಲರ ಕೈನಲ್ಲೂ ಮೊಬೈಲನ್ನು ನೋಡ್ತಾ ಇದ್ದೀವಿ. ಈ ಒಂದು ಮೊಬೈಲ್ ಫೋನ್ ಬಂದು ಇಡೀ ಜಗತ್ತೇ ಬದಲಾವಣೆ ಹೊಡೆತಕ್ಕೆ ಸಿಲುಕಿಕೊಂಡಿದೆ. ಅದು ಒಳ್ಳೆಯ ರೀತಿಯ ಬದಲಾವಣೆ ಅಂತೂ ಅಲ್ಲ. ಹಾಗಾದ್ರೆ ಏನಿದು ಮೊಬೈಲ್ ಫೋನಿಂದ ಆದಂತಹ ಬದಲಾವಣೆ? ಉಪಯೋಗಕ್ಕಿಂತ ದುರುಪಯೋಗವೇ ಜಾಸ್ತಿ ಆಗ್ತಿದೆ ಯಾಕೆ? ಈ smartphone ಬಂದು ಏನೆಲ್ಲ ಅವ್ಯವಸ್ಥೆ ಮಾಡಿದೆ ಅನ್ನೋ ರೋಚಕ ಸಂಗತಿಗಳನ್ನ ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿ, ಅದನ್ನ ಮರಿಬೇಡಿ. ಇವತ್ತಿನ ದಿನ ಸ್ಮಾರ್ಟ್ಫೋನನ್ನು ಬಳಸದೇ ಇರೋ ಜನರಿಲ್ಲ. ಎಲ್ಲೋ ಕೆಲವರು ಮಾತ್ರ ಬಳಸೋದಿಲ್ಲ. ಆದರೂ ಮುಕ್ಕಾಲು ಭಾಗಕ್ಕಿಂತ ಜಾಸ್ತಿ ಜನಗಳು ಈ ಸ್ಮಾರ್ಟ್ಫೋನ್ಗೆ ದಾಸರಾಗಿರೋದು ಸುಳ್ಳಲ್ಲ. ಕೆಲವರು ಕೆಲಸ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಪದೇ ಪದೇ ಮೊಬೈಲನ್ನು ನೋಡ್ತಾನೆ ಇರ್ತಾರೆ. ಈ ಒಂದು ಮೊಬೈಲ್ ಫೋನ್ ಬಂದು ಅದೆಷ್ಟೋ ಉಪಕರಣಗಳು ತಮ್ಮ ಕೆಲಸವನ್ನ ಕಳೆದುಕೊಂಡು ಗೊತ್ತಾ. ಈ ಒಂದು ಮೊಬೈಲ್ನಿಂದ ರೇಡಿಯೋ ಕೇಳೋರು ಕಮ್ಮಿ ಆದ್ರು, ವಾಚ್ ಹಾಕೋರು, ಬುಕ್ಕನ್ನ ಓದೋರು ಕಮ್ಮಿ ಆದ್ರು, ಅಲಾರಾಮ್ ಗಡಿಯಾರಗಳ ವ್ಯಾಪಾರವನ್ನ ಕಿತ್ತುಕೊಳ್ತು, ಟೇಪ್ ರೆಕಾರ್ಡರ್ಗಳು, ಟೆಲಿಫೋನು, ವಿ ಸಿ ಡಿ ಹಾಗೂ ಡಿ ವಿ ಡಿ ಪ್ಲೇಯರ್ಗಳು, ನ್ಯೂಸ್ ಪೇಪರ್, ಕ್ಯಾಮರಾಗಳು, ಕ್ಯಾಲ್ಕುಲೇಟರ್, ದಿಕ್ಸೂಚಿಗಳು, ಮುಖ್ಯವಾಗಿ ಪತ್ರ ಬರೆಯೋ ಕೆಲಸಗಳು, ಕ್ಯಾಲೆಂಡರ್, ಟಾರ್ಚ್ ಲೈಟುಗಳು, ಹಾಡನ್ನ ಕೇಳುತ್ತಿದ್ದ ವಾಕ್ಮ್ಯಾನ್ಗಳು, ಹಾಗೆ ಡಿಕ್ಷನರಿಗಳು, ವಿಡಿಯೋ ಗೇಮ್ನ ಆಟಿಕೆಗಳು ಹಾಗೂ ಅದೆಷ್ಟೋ ಮೆಜರ್ಮೆಂಟ್ ಮಾಡೋ ಉಪಕರಣಗಳ ಅದರ ಉತ್ಪಾದನೆಯನ್ನ ಕಿತ್ತುಕೊಂಡ ಈ smartphone ಕೊನೆಗೆ ಬಂದು ಕಂಪ್ಯೂಟರ್ನ ಬುಡಕ್ಕೆ ಕೈ ಹಾಕಿ ಕೂತು ಬಿಟ್ಟಿದೆ. ಇವತ್ತಿನ ದಿನ ಕಂಪ್ಯೂಟರ್ ಮಾಡೋ ಅದೆಷ್ಟೋ ಕೆಲಸವನ್ನ ಈ ಆಂಡ್ರಾಯ್ಡ್ ಫೋನ್ಗಳು ಮಾಡಿ ಮುಗಿಸುತ್ತವೆ. ಅಪ್ಲಿಕೇಶನ್ಗಳು ಇರಬೇಕಷ್ಟೇ. ಇಷ್ಟೆಲ್ಲ ಅಲ್ಲದೆ ಕೊನೆಗೆ ಮನುಷ್ಯನ ಭಾವನೆಗಳ ಜೊತೆ ಕೂಡ ಆಟ ಆಡ್ತಿದೆ. ಇವತ್ತು ಒಂದು ಮಗು ಹುಟ್ಟಿದಾಗಿನಿಂದ ಹಿಡಿದು ಸಾಯೋವರೆಗೂ ನೋಡಿಕೊಂಡು ಕೂತ್ಕೊಂಡ್ರು ಮುಗಿಯೋದಷ್ಟು ಡಾಟಾಗಳು ಇಂಟರ್ನೆಟ್ ಅಲ್ಲಿ ಸಿಗ್ತವೆ. ಇನ್ನ ಟೈಮ್ ಪಾಸ್ ಮಾಡೋದು ಸುಲಭ ಬೇರೆ. ಈ ಒಂದು smartphone ಎಷ್ಟೋ ಲವರ್ಸ್ಗಳನ್ನ ದೂರ ಮಾಡಿದೆ, ಎಷ್ಟೋ ಗಂಡ ಹೆಂಡತಿಗೆ ಡೈವರ್ಸ್ ಕೊಡಿಸಿದೆ. ಒಂದು ಕುಟುಂಬದಲ್ಲಿ ಪರಿವಾರದವರ ಹತ್ತಿರ ಮಾತಾಡೋದು ಕಡಿಮೆಯಾಗಿ ಬಿಟ್ಟಿದೆ. ಹೆಂಡತಿಗೆ ಗಂಡನ ಮೇಲೆ, ಗಂಡನಿಗೆ ಹೆಂಡತಿಯ ಮೇಲೆ, ಮಕ್ಕಳಿಗೆ ಎತ್ತವರ ಮೇಲೆ, ಎತ್ತವರಿಗೆ ಮಕ್ಕಳ ಮೇಲೆ ಇಂಟ್ರೆಸ್ಟ್ ಕಡಿಮೆಯಾಗುತ್ತಾ ಬರುತ್ತೆ. ಇವತ್ತು ಮನಸ್ಸಿನ ಮಾತನ್ನ, ಭಾವನೆಗಳನ್ನ ಸ್ಟೇಟಸ್ ಸ್ಟೋರಿ ಹಾಕ್ತೀವಿ ವಿನಃ ಯಾರೊಂದಿಗೂ ಕೂತುಕೊಂಡು ಹಂಚಿಕೊಳ್ಳೋದಿಲ್ಲ ನಾವೆಲ್ಲ. ಬೇಡವಾದವರ ಜೊತೆ ಗಂಟೆಗಟ್ಟಲೆ ಫೋನಲ್ಲಿ ಮಾತಾಡ್ತೀವಿ, ಆದರೆ ಕುಟುಂಬದ ಹತ್ತಿರ ಎರಡು ನಿಮಿಷನೂ ಕೂತ್ಕೊಂಡು ಮಾತಾಡೋದಿಲ್ಲ. ಎತ್ತ ಸಾಕ್ತಿದೆ ರೀ ಈ ಸಮಾಜ. ಅದೆಷ್ಟೋ ಕೊಲೆ ಆಗೋದ್ವು, ಅದೆಷ್ಟು ಕುಟುಂಬಗಳು ಬೀದಿಗೆ ಬಂದ್ವು, ಅದೆಷ್ಟೋ ಸುಳ್ಳನ್ನ ಹೇಳೋದು ಕಲಿತ್ಕೊಂಡ್ರು ಈ ಜನಗಳು, ಅದೆಷ್ಟೋ ಜನರನ್ನ ಸೋಮಾರಿಗಳನ್ನಾಗಿ ಮಾಡಿದೆ ಗೊತ್ತಾ ಈ ಮೊಬೈಲ್ ಅನ್ನೋದು. ನಯ ವಿನಯ ಭಯ ಭಕ್ತಿ ಸಂಸ್ಕಾರದಿಂದ ಇದ್ದ ಹೆಣ್ಣು ಮಕ್ಕಳು ಇವತ್ತು ಕಲಿಬಾರದನ್ನೇ ಕಲಿತಾ ಇದ್ದಾವೆ, ದಿನೇ ದಿನೇ ಹಾಳಾಗ್ತಾ ಇದ್ದಾವೆ. ಈ ಮೊಬೈಲ್ನಿಂದ ಲವ್ ಮ್ಯಾರೇಜ್ಗಳು ಹೆಚ್ಚಾದ್ವು. ಎತ್ತವರನ್ನ ತಿರಸ್ಕಾರ ಮಾಡಿ ಓಡಿ ಹೋಗಿ ಮದುವೆ ಆಗೋರು ಜಾಸ್ತಿ ಆದ್ರು. ಏನ್ ಬೇಕಾದ್ರೂ ಕ್ಷಣ ಮಾತ್ರದಲ್ಲಿ ಕೈಗೆ ಸಿಗುವಂತಾಗಿದೆ. ಈಗಂತೂ ಜನ ಕಷ್ಟಪಡಲು ಇಚ್ಛಿಸುವುದಿಲ್ಲ.
ಯಾಕಂದ್ರೆ ಸುಲಭವಾಗಿ ಪ್ರತಿಯೊಂದು ವಸ್ತುವು ಕೂಡ ಕೈ ಸೇರುತ್ತೆ. ಮೊಬೈಲ್ ಅನ್ನೋದು ಮಕ್ಕಳ ಮೇಲೆ ಹೇಗೆ ಪರಿಣಾಮ ಬೀರಿದೆ ಅಂದ್ರೆ, ಮೈದಾನದಲ್ಲಿ ಆಟವಾಡುತ್ತಿದ್ದ ಮಕ್ಕಳು ಈಗ ಮನೆ ಬಿಟ್ಟು ಹೊರಕ್ಕೆ ಬರೋದಿಲ್ಲ. ಸಿಟಿಯಲ್ಲಿ ಇರಲಿ, ಹಳ್ಳಿಯಲ್ಲೂ ಕೂಡ ಇದೇ ವಾಸ್ತವವಾಗಿದೆ. ಮೊಬೈಲ್ನಲ್ಲೇ ಒಬ್ಬರನ್ನೊಬ್ಬರ ನೋಡಿ ಬೇಗ ಕಲಿಯುತ್ತಾರೆ. ಅದು ಒಳ್ಳೆಯದಾದರೂ ಸರಿ, ಕೆಟ್ಟದಾದರೂ ಸರಿ. ಆದರೆ ಮಕ್ಕಳು ಒಳ್ಳೆಯದಕ್ಕಿಂತ ಕೆಟ್ಟದನ್ನೇ ಬೇಗ ಇಷ್ಟಪಡುತ್ತಾರೆ, ಬೇಗ ಕಲಿಯುತ್ತಾರೆ. ಮೊಬೈಲ್ ಅನ್ನೋದು ಈಗ ಚಟವಾಗಿ ಬಿಟ್ಟಿದೆ. ಬೆಳಗ್ಗೆ ಎದ್ದು ಕೈಲಿಡಿಯೋದು ಮೊಬೈಲನ್ನೇ, ಮಲಗುವಾಗ ಅದನ್ನೇ ಕೈಯಲ್ಲಿ ಹಿಡಿದುಕೊಂಡು ಮಲಗೋದುಂಟು. ಅತಿಯಾದ ಮೊಬೈಲ್ ಬಳಕೆ ಮನುಷ್ಯನಿಗೆ ಯಾರೂ ಬೇಡವೆನಿಸುತ್ತೆ. ಸಂಬಂಧಗಳ ಮೇಲಿನ ಒಲವನ್ನ ಘಾಸಿಗೊಳಿಸುತ್ತೆ. ಇನ್ನ ಮೇಲಿನ ಜೇಬಿಗೆ ಇಟ್ಟುಕೊಂಡ್ರೆ ಹಾರ್ಟಿಗೆ ಅಪಾಯ, ಕೆಳಗಡೆ ಜೇಬಿಗೆ ಇಟ್ಟುಕೊಂಡ್ರೆ ಜನನಾಂಗಕ್ಕೆ ಅಪಾಯ. ಜಾಸ್ತಿ ನೋಡಿದ್ರೆ ಕಣ್ಣಿಗೆ, ಜಾಸ್ತಿ ಮಾತಾಡಿದ್ರೆ ಕಿವಿಗೆ, ಆಮೇಲೆ ಅದರಲ್ಲಿ ಹೊರಸೂಸುವ ವಿಕಿರಣಗಳು ದೇಹದ ಭಾಗಗಳಿಗೂ ಹಾನಿ ಮಾಡುತ್ತೆ. ಮೊಬೈಲ್ನಿಂದ ಉಪಯೋಗವೂ ಇದೆ, ಅಷ್ಟೇ ಅಪಾಯವೂ ಇದೆ. ನಾವು ಬಳಸೋದ್ರ ಮೇಲೆ ಅವಲಂಬನೆ ಆಗುತ್ತೆ. ಮಕ್ಕಳಲ್ಲಿ ಆವತ್ತಿನ ದಿನ ಒಗ್ಗಟ್ಟು ಅನ್ನೋದು ಇತ್ತು, ಸ್ನೇಹ ಅನ್ನೋದು ಇತ್ತು. ಯಾಕಂದ್ರೆ ಈ ಇಂಟರ್ನೆಟ್, ಮೊಬೈಲ್ ಅನ್ನೋ ಗೋಜು ಇರಲಿಲ್ಲ. ಈಗಿನ ಮಕ್ಕಳಿಗೆ ಯಾವ್ಯಾವ ಆಟಗಳಿವೆ ಅನ್ನೋದೇ ಗೊತ್ತಿಲ್ಲ. ಇನ್ನ ಒಗ್ಗಟ್ಟು ಒಡನಾಟ ಎಲ್ಲಿಂದ ಬರಬೇಕು? ಮೊಬೈಲ್ನಲ್ಲಿ ಅಶ್ಲೀಲ ಚಿತ್ರಗಳನ್ನ ನೋಡಿ ಮದುವೆ ಎಂಬ ಪದ್ಧತಿಯ ಮೇಲೆ ಆಕರ್ಷಣೆ ಕಡಿಮೆಯಾಗುತ್ತಾ ಬಂದಿದೆ. ಇನ್ನ ವಾಹನ ಚಾಲನೆ ಮಾಡುವಾಗ ಮೊಬೈಲ್ ಫೋನಿಂದಲೇ ಸಾವಿರಾರು ಜನ ಸಾಯ್ತಾ ಇದ್ದಾರೆ. ಹೆಚ್ಚು ಬಳಸಿದ್ರೆ ಬಿ ಪಿಯಲ್ಲಿ ಏರುಪೇರು ಆಗಲೂಬಹುದಂತೆ. ಮೊಬೈಲ್ನ ವಿಕಿರಣಗಳು ಕಾಣುವುದಿಲ್ಲ, ಆದರೆ ತುಂಬಾ ಅಪಾಯಕಾರಿಯಾಗಿವೆ. ಹೆಚ್ಚಾಗುತ್ತಿರೋ ಬಂಜೆತನ, ಚರ್ಮದ ಕಾಯಿಲೆ, ಕ್ಯಾನ್ಸರ್ ಕೂಡ ಬರುತ್ತವೆ. ಇನ್ನು ಬ್ಯಾಂಕಿನ ಸಂಪೂರ್ಣ ಮಾಹಿತಿಯನ್ನ ಮೊಬೈಲ್ನಲ್ಲಿ ಇಡುತ್ತೇವೆ. ಆದರೆ ಯಾರಾದರೂ ಅತಿಕ್ರಮಿಸಿದರೆ ನಮ್ಮೆಲ್ಲ ಗೌಪ್ಯ ವಿಷಯಗಳು ಸೋರಿಕೆಯಾಗಿ ಹಣವನ್ನ ಕಳೆದುಕೊಳ್ಳಲೂಬಹುದು. ಒಂದು ಮೊಬೈಲ್ ಬದುಕನ್ನ ಉಳಿಸಲೂಬಹುದು, ಮುಗಿಸಲೂಬಹುದು. ಆದರೆ ಈ ಯುಗದಲ್ಲಿ ಹೆಚ್ಚಿನ ಅನಿವಾರ್ಯ ಮೊಬೈಲ್ ಫೋನೇ ಆಗಿದೆ.
ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ, ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.